ಸೇವಾಸ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಆಯೋಜಿಸುತ್ತಿರುವ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ, ಅಂದರೆ ಸ್ಕೋಲಿಯಾಸಿಸ್, ಗೂನು ಬೆನ್ನಿನ ಉಳ್ಳ ಸಮಸ್ಯೆ ಉಳ್ಳವರಿಗೆ ಅಪ್ಲಯನ್ಸಸ್ ಉಚಿತವಾಗಿ ನೀಡ್ತಿದ್ದೇವೆ. ಅದಲ್ಲದೆ ಕೃತಕ ಕೈಕಾಲು ಜೋಡಣೆಯ ಅಪ್ಲಯನ್ಸಸ್ ಸಹ ನೀಡ್ತಿದ್ದೇವೆ. ಹಾ, ವೆರಿ ಗುಡ್. ರಾಷ್ಟ್ರೀಯ ಸ್ವಿಮ್ಮರ್ ದಿಗಂತ್ ಅವರು ಸುಮಾರು 25ಕ್ಕೂ ಹೆಚ್ಚು ಒಂದು ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ. ಅವರಿಗೆ ಈ ದಿನ ನಾವು ಸೇವಾಸ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಅವರಿಗೆ ಕೃತಕ ಕಾಲು ಹಾಗೂ ಕೈದು, ಅದಲ್ಲದೆ ವೀಲ್ ಚೇರ್ ಸಹ ಸೇವಾಸ್ ಫೌಂಡೇಶನ್ ವತಿಯಿಂದ ನಾವು ನೀಡ್ತಿದ್ದೇವೆ. ಇದು ಆಮೇಲೆ.
ಫುಲ್ ಹ್ಯಾಪಿ ಹ್ಯಾಪಿ ಬಾಯ್. ಯಾವಾಗ ಏನು ಸರ್ ವಿಷಯ ಅಂದ್ರೆ ಯಾವಾಗ್ಲೂ ನಗ್ನಗ್ತಾ ಇರ್ತಾರೆ. ಅದೊಂದೇ ಖುಷಿ ನಮ್ಗೆ.
ಯಾವಾಗಲೂ ನಗು ಮುಖ ಸರ್. ಹಸನ್ಮುಖಿ ನ್ಯಾಷನಲ್ ಸ್ವಿಮ್ಮರ್ is ಹಸನ್ಮುಖಿ.
ಆಯ್ತು, ಓಕೆ.
ಓಡು, ಓಡು, ಓಡು.
ಸುಮುಖ ಅಂತ. ಸೊ ಮಗಳು 15 ವರ್ಷ. ಸೊ ಅವ್ರಿಗೆ ಇದು ಕೊಡ್ತಾ ಇದಾರೆ ಚೇರು. ಸೊ ಅವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತಾ ಇದೀನಿ. 15 ವರ್ಷದಿಂದ ಅವಳು ಬೆಡ್ ರಿಡನ್ ಆಗಿದ್ದಾಳೆ. ಸೊ ಅದಕ್ಕೆ ಪ್ರಕಾಶ್ ಅವರು ಅದನ್ನ ಗಮನಿಸಿ, ಸೊ ಇದು ಇದು ನಮಗೆ ಕೊಡ್ತಾ ಇದಾರೆ. ಸೊ ಅದಕ್ಕೆ ಅವ್ರಿಗೆ
ಸೇವಾ ಫೌಂಡೇಶನ್ ಟ್ರಸ್ಟ್ ಇಂದ.
ಸೇವಾ ಫೌಂಡೇಶನ್ ಟ್ರಸ್ಟ್ ಇಂದ ಇದನ್ನು ಉಡುಗೊರೆ ಆಗಿ ಕೊಡ್ತಾ ಇದಾರೆ.
ಉಡುಗೊರೆಯಾಗಿ.
ಸೊ ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ. Thank you so much, Prakash sir. Thank you sir.
ಇಲ್ಲಿ ಬನ್ನಿ ಮನೋಜ್.
ಸರ್, ಇದು ಸ್ಕೋಲಿಯೋಸಿಸ್ ಅಂತ ಇದಕ್ಕೇನೆ ಸ್ಕೋಲಿಯೋಸಿಸ್.
ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಸೇವಾ ಫೌಂಡೇಶನ್ ವತಿಯಿಂದ, ಅಂದ್ರೆ ಗೋಲು ಬೆನ್ನು ಉಳ್ಳವರಿಗೆ, ಅಂದ್ರೆ ಸ್ಕೋಲಿಯೋಸಿಸ್ ಸಮಸ್ಯೆ ಉಳ್ಳವರಿಗೆ ನಾವು ಸೇವಾ ಫೌಂಡೇಶನ್ ವತಿಯಿಂದ ಈ ತರ ಉಪಕರಣ ನೀಡ್ತಾ ಇದ್ದೇವೆ. ಇದನ್ನ ನಾವು ಬೆಂಗಳೂರಿನ ಜಯನಗರದ ಶಾಲಿನಿ ಮೈದಾನದಲ್ಲಿ ಈ ಒಂದು ಸಂತ್ರಸ್ತ ನೀಡ್ತಿದ್ದೇವೆ. ಬೆಂಗಳೂರಿನ ಜಯನಗರದ ಶಾಲಿನಿ ಆಟದ ಮೈದಾನದಲ್ಲಿ ಈ ಒಂದು ಸೇವಾ ಫೌಂಡೇಶನ್ ವತಿಯಿಂದ ಹಾಗೂ ಬೆಂಗಳೂರು ರಕ್ತನಿಧಿ ಕೇಂದ್ರದಿಂದ ಒಂದು ಬೃಹತ್ ರಕ್ತದಾನ ಶಿಬಿರ, ಅದಲ್ಲದೆ ಕೃತಕ ಅಂಗಾಂಗಗಳ ಅಂದ್ರೆ ಕೈಕಾಲು ಜೋಡಣೆಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಅದಲ್ಲದೆ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಸ್ಕೋಲಿಯೋಸಿಸ್ ಸಮಸ್ಯೆ ಉಳ್ಳವರಿಗೆ, ಅಂದ್ರೆ ಗೂನು ಬೆನ್ನಿನ ಸಮಸ್ಯೆ ಉಳ್ಳವರಿಗೆ ಸೇವಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಅವರಿಗೆ ಅಪ್ಲಯನ್ಸಸ್ ನೀಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸಕಲ ರೀತಿಯಲ್ಲೂ ಸಹಕಾರ ನೀಡುತ್ತಿರುವ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದ ಸಿ.ಕೆ. ರಾಮಮೂರ್ತಿರವರ ಸಹಕಾರದಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೇವೆ.
ಅದು ಮೂರ್ನಾಡು ರೋಡು, ಬೆಟ್ಟಗೆರೆ ರೋಡು, ಮಡಿಕೇರಿಯಿಂದ ಬೆಟ್ಟಗೆರೆ ರೋಡು, ಬೆಟ್ಟಗೆರೆ ರೋಡು, ಒಳಕೆರೆ ಸೈ ರಿವರ್.
ಇಲ್ಲಿ ಸರ್ ಬನ್ನಿ.
ಸೆಂಡ್ ಮಾಡ್ಕೊಳ್ಳಿ.
ನಮಸ್ಕಾರ.
The Seva Foundation Trust have done doing a human service for all limb transplant and other things to help them get over all these great efforts they are doing in Jayanagar area and any other area. They do, I wish them all success throughout. Hope they get good donors and people to come forward and do good service. All doctors and intelligent people are involved in their effort. Wish them success.
Thank you, thank you much, thank you, thank
ಗೋಣು ಬೆನ್ನಿನ ಸಮಸ್ಯೆ ಮತ್ತು ಕಾಲು ಕೈ ಇಲ್ದವರಿಗೆ, ಕೈ ಇಲ್ದವರಿಗೆ ಕೃತಕ ಕಾಲು ಕೈ ಜೋಡಣೆ ಮಾಡುವಂತ ಶಿಬಿರವನ್ನು ಹೊಂದ್ಕೊಂಡಿದ್ದೀವಿ. ಅದೇ ತರ ಬ್ಲಡ್ ಕ್ಯಾಂಪಸ್ ಮತ್ತೆ ಆರೋಗ್ಯ ತಪಾಸಣೆ ಮಾಡುವಂತದ್ದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಿಂದ ಬಡವರಿಗೆ, BPL card ಇರುವವರಿಗೆ ಫ್ರೀಯಾಗಿ ಇದು ಮಾಡುವಂತ ಕಾರ್ಯಗಳು ಇದೆ. ಮತ್ತೆ ಬೇರೆ ಸದಾವಕಾಶ ತುಂಬಾ ಜನರನ್ನು ಇದನ್ನು ಮಾಡ್ಕೋಬಹುದು, ಬಳಸ್ಕೋಬಹುದು ಅಂತ ನಾನು ಈ ಮೂಲಕ ನಿಮ್ಗೆ ಹೇಳ್ಕೊಡ್ತೀನಿ, ತಿಳಿಸ್ಬಿಡು.
ಈ ಒಂದು ಕಾರ್ಯಕ್ರಮವನ್ನು ದಿನಾಂಕ 28/9/2025ರಿಂದ ದಿನಾಂಕ 2/10/2025ರವರೆಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಒಂದು ಸಾರ್ವಜನಿಕರು ಈ ಒಂದು ಸದುಪಯೋಗ ಪಡಿಸ್ಕೊಬೇಕೆಂದು ಬಿ ಎ ದೇವರವರು ನಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಕುರಿತು
The Seva Foundation Trust have done doing a human service for all limb transplant and other things to help them get over all these great efforts they are doing in Jayanagar area and any other area. They do, I wish them all success throughout. Hope they get good donors and people to come forward and do good service. All doctors and intelligent people are involved in their effort. Wish them success.
Thank you, thank you much, thank you, thank ಒಂದೇ ನಿಮಿಷ.
ಇದನ್ನ ಬೆಂಗಳೂರಿನ ಜಯನಗರದ 5ನೇ ಬ್ಲಾಕ್ ನಲ್ಲಿರುವ ಶಾಲಿನಿ ಮೈದಾನದಲ್ಲಿ ಬೆಂಗಳೂರು ರಕ್ತ ನಿಧಿ ಕೇಂದ್ರದಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಸೇವಾಸ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಮ್ಮ ಜೊತೆ ಚೀಫ್ ಕೋಆರ್ಡಿನೇಟರ್ BVBA Devaiah ಅವರಿದ್ದಾರೆ. ಅದಲ್ಲದೆ ಬೆಂಗಳೂರು ರಕ್ತ ನಿಧಿ ಕೇಂದ್ರದ ಒಂದು ಸಂಚಾಲಕರು, ಈ ಒಂದು ಮುಖ್ಯಸ್ಥರು ನಮ್ಮ ಜೊತೆ ಇದ್ದಾರೆ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಭಗವಾನ್ ಅಂದ್ಬಿಟ್ಟು.
ಹೇಳಿ ಸರ್.
ನಾನು ಮಲ್ಲೇಶ್ವರಂ ಬ್ಲಡ್ ಸೆಂಟರ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಇಲ್ಲಿ ಶಾಲಿನಿ ಗ್ರೌಂಡ್ ಅಲ್ಲಿ ಈ ದಿನ ನಾವು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗ್ಗಿಂದ ಈ ಜಾಗದಲ್ಲಿ ಸುಮಾರು ಜನ ಬಂದು ರಕ್ತದಾನ ಮಾಡಿರುತ್ತಾರೆ. ನಾವು ಇಲ್ಲಿ ಸಾಯಂಕಾಲ ತನಕ ಇರ್ತೀವಿ. ತಮ್ಮ ಸ್ವಇಚ್ಛೆಯಿಂದ ಬಂದು ಬರೋರು ಬಂದು ಇಲ್ಲಿ ದಾನ ಮಾಡಬಹುದು. 18 ವರ್ಷ ಮೇಲ್ಪಟ್ಟಿರ್ಬೇಕು, 47 ಕೆಜಿ ಇರ್ಬೇಕು. ಗಂಡಸರು 3 ತಿಂಗಳಿಗೆ ಒಮ್ಮೆ, ಹೆಂಗಸರು 4 ತಿಂಗಳು ಒಮ್ಮೆ ಕೊಡ್ಬೇಕು ರಕ್ತನ. ಸೊ ಇವರು ರೆಗ್ಯುಲರ್ ಆಗಿ ಕೊಡ್ತಾ ಇದ್ರೆ 55 ವರ್ಷದವರೆಗೂ ಕೊಡ್ಬೋದು. ಯಾವುದೇ ಕಾಯಿಲೆ ಕಸಾಲೆ ಇಲ್ಲದೆ ಹೋದ್ರೆ 3 ತಿಂಗಳು ಒಮ್ಮೆ ಕೊಡ್ತಾ ಇದ್ರೆ 65 ವರ್ಷದವರೆಗೂ ಕೊಡ್ಬೋದು. ಇದು ನಮ್ಮ ರಕ್ತದಾನ ಶಿಬಿರದಿಂದ ನಾನು ನಿಮಗೆ ಒಂದು ಕೊಡ್ತಾ ಇರೋ ಮಾಹಿತಿ. ದಯವಿಟ್ಟು ಆದಷ್ಟು ಜನಗಳು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಕ್ಕೆ ಬಂದು ತಮ್ಮ ಒಂದು ಸ್ವಇಚ್ಛೆಯಿಂದ ರಕ್ತದಾನ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಸರ್, ಒಂದು ರಕ್ತದಾನ ಒಂದು ಯೂನಿಟ್ ಅಂತ ಹೇಳಿದ್ರೆ ಎಷ್ಟು ml ಇರುತ್ತೆ?
ಸರ್, ಇದರಲ್ಲಿ 2 ಯೂನಿಟ್ ತರ, ಒಂದು 300 ml, ಇನ್ನೊಂದು 400 ml. ಅದರ ಬಾಡಿ ವೆಯ್ಟ್ ಆಮೇಲೆ ಹಿಮೋಗ್ಲೋಬಿನ್ ಲೆವೆಲ್ ನೋಡಿ ನಾವು ತಗೊಳ್ತೀವಿ.
ಸರ್, ಅದನ್ನೆಲ್ಲ ಶೇಖರಣೆ ಮಾಡಿರ್ತಾರಲ್ಲ, ಅದು ಎಷ್ಟು ವರ್ಷ ತರ ಒಂದು ಶೇಖರಣೆ ಮಾಡಿರ್ತೀರ ಹಾಗೆ?
ಸರ್, ನಾವು ಇಲ್ಲಿ ಕೆಂಪು ರಕ್ತ ಕಣಗಳನ್ನ ತಗೊಂಡಿದ್ದ ದಿನದಿಂದ 42 ದಿವಸ ಇಡಬಹುದು. ಆಮೇಲೆ FFP ಅಂತೀವಿ, ಅದು ಫ್ರೆಶ್ ಫ್ರೋಸನ್ ಪ್ಲಾಸ್ಮಾ ಅಂದ್ಬಿಟ್ಟು, ಅದು -40ಲಿ ನಾವು 1 ಇಯರ್ ಪ್ರಿಸರ್ವ್ ಮಾಡ್ಬೋದು. ಈ RBC ಅಂತ ಹೇಳ್ತೀವಲ್ಲ, ಅದು ಪ್ಯಾಕೆಟ್ ಸೆಲ್ಸ್, ಅದು 4 to 6 degree 42 days ಇಡ್ತೀವಿ ಸರ್.
ಧನ್ಯವಾದಗಳು ಸರ್ ನಿಮ್ಮೆಲ್ಲ ಮಾಹಿತಿಗಳಿಗೆ.
Thank you.
ಸೇವಾಸ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಆಯೋಜಿಸುತ್ತಿರುವ ಕೃತಕ ಅಂಗಾಂಗಗಳ ಜೋಡಣೆ, ಅಂದ್ರೆ ಕೈಕಾಲು ಜೋಡಣೆ, ಇದಲ್ಲದೆ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಸ್ಕೋಲಿಯಾಸಿಸ್ ಸಮಸ್ಯೆ ಉಳ್ಳವರಿಗೆ ಅಪ್ಲಯನ್ಸಸ್ ಸಹ ನೀಡಲಾಗುತ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಮಸ್ಯೆ ಉಳ್ಳವರು ಕಾರ್ಯಕ್ರಮಕ್ಕೆ ಆಗಮಿಸಿ ಸದಾವಕಾಶ ಉಪಯೋಗಿಸಿಕೊಳ್ಳಬೇಕಾಗಿ ನಿಮ್ಮ BK Prakash Bharadwaj ಜನಧ್ವನಿಯಿಂದ ಕ್ಯಾಮರಾಮನ್ ಧರ್ಣೇಶ್. ನಮಸ್ಕಾರ.